ನಮಸ್ಕಾರ, ನಾನು ಪ್ರೇಮ ಕದಮ್ ಅಂತ, ಹೊಸೂರು ವಿಕಾಸ್ ನಗರ, ಹುಬ್ಬಳ್ಳಿಯಲ್ಲಿ 54 ವಾರ್ಡ್ ನಂಬರ್ನಲ್ಲಿ ವಾಸವಾಗಿರುತ್ತೇನೆ. ನಮ್ಮ ವಾರ್ಡಿನಲ್ಲಿ ಬಹಳ ಕುಂದುಕೊರತೆಗಳು ಇರುತ್ತವೆ. ಅದಕ್ಕಾಗಿ ವಾರ್ಡ್ ಮೆಂಬರ್ ಆಗಿರುವುದರಿಂದ ನಾನು ಎಲ್ಲ ಪರಿಹಾರವನ್ನು, ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಬೇಕೆಂದು ವಿನಂತಿಸಿಕೊಂಡು, ನಾವು ವಾರ್ಡ್ ಕಮಿಟಿಗೆ ನೀವು ಸಹಾಯ ಮಾಡಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.
ನಮಸ್ಕಾರ, ನಾನು ಮೃತ್ಯುಂಜಯ್ ಎಸ್ Mallapur, Dharwad ದ 12ನೇ ವಾರ್ಡಿನ ನಿವಾಸಿ. ವಿಷಯ: ಹುಬ್ಬಳ್ಳಿ Dharwad ಮಹಾನಗರ ಪಾಲಿಕೆಯು ಅಧಿಕೃತ ನಾಗರಿಕ ವಾರ್ಡ್ ಸಮಿತಿಯನ್ನು ರಚಿಸುವುದರ ಕುರಿತು. ಮಹಾನಗರ ಪಾಲಿಕೆಯು ಪಾಲಿಕೆಗಳ ಅಧಿನಿಯಮ 1976ರ ಅಡಿಯಲ್ಲಿ ಮಹಾನಗರ ಪಾಲಿಕೆಯು ಪ್ರತಿಯೊಂದು ವಾರ್ಡಿನಲ್ಲಿ ಒಂದು ಅಧಿಕೃತವಾದ ನಾಗರಿಕರ ವಾರ್ಡ್ ಸಮಿತಿಯನ್ನು ರಚಿಸಬೇಕಾಗಿರುವುದು ಕಾನೂನುಬದ್ಧವಾದ, ನ್ಯಾಯಯುತವಾದ ಹಾಗೂ ಎಲ್ಲ ಪ್ರಜೆಗಳಿಗೂ ಬೇಕಿರುವುದಾಗಿರುತ್ತದೆ. ನೀವೇ ಹೇಳುವ ಪ್ರಕಾರ ಪ್ರಜೆಗಳೇ ಪ್ರಜಾಪ್ರಭುತ್ವವಿದು, ಪ್ರಜೆಗಳೇ ರಾಜರು. ಆದರೆ ಪ್ರಜೆಗಳಿಗೆ ಕೇಳಿರುವುದು ಸಿಗುತ್ತಿಲ್ಲ. ಹುಬ್ಬಳ್ಳಿ ಧಾರವಾಡದ ನಾಗರಿಕರ ಆಸೆ ಪ್ರತಿ ವಾರ್ಡಿನಲ್ಲಿ ಒಂದು ಅಧಿಕೃತ ವಾರ್ಡ್ ಸಮಿತಿ ರಚನೆಯಾಗಬೇಕಾಗಿರುವುದು. ಇದಕ್ಕಾಗಿ ಅವರು 3 ವರ್ಷಗಳಿಂದ ಸುಮಾರು ಮನವಿಗಳನ್ನು ಎಲ್ಲರಿಗೂ, ಆಯುಕ್ತರಿಗೆ, ಮಹಾಪೌರರಿಗೆ, ಶಾಸಕರಿಗೆ, ಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಕೇಂದ್ರ ಮಂತ್ರಿಗಳಿಗೆ ಎಲ್ಲರಿಗೂ ಸಲ್ಲಿಸಿ, ಎಲ್ಲರಿಂದ ಇದನ್ನು ರಚನೆಯಾಗಬೇಕು ಅಂತ ಒಂದು ಲೆಟರ್ ಸಹ ಪಡೆದುಕೊಂಡು ನಿಮಗೆ ತಲುಪಿಸಿರುತ್ತಾರೆ. ಹಾಗೂ ಹಲವಾರು ಜನರನ್ನು ಎಜುಕೇಟ್ ಮಾಡಲು ಈ ವಾರ್ಡ್ ಸಮಿತಿಯ ಬಗ್ಗೆ ಪ್ರತಿ ವಾರ್ಡಿನಲ್ಲಿ ಒಂದೊಂದು ಮೀಟಿಂಗನ್ನು ಸಹ ಮಾಡಿರುತ್ತಾರೆ. ಪ್ರತಿಯೊಬ್ಬರಿಗೂ ಇದರ ಬಗ್ಗೆ, ವಾರ್ಡ್ ಸಮಿತಿಯ ಬಗ್ಗೆ ವಿವರಣೆಯನ್ನು ನೀಡಿರುತ್ತಾರೆ. ಆದರೆ ಈ ಕೆಲಸ ಮಾಡಬೇಕಾಗಿರುವುದು ಮಹಾನಗರ ಪಾಲಿಕೆ. ಇದರಲ್ಲಿ ಅವರ ಕೆಲಸ ಶೂನ್ಯ. ಈಗ 3 ಸಾರಿ ನೀವು ಅಪ್ಲಿಕೇಶನ್ ಕರೆದ್ರಿ, ಆದರೆ 4ನೇ ಸಾರಿ ಕರೆಯುವಾಗ ಅವು ಹಿಂದಿನವು ಯಾವುದೂ ಅಪ್ಲೈ ಆಗೋದಿಲ್ಲ ಅಂತ ಹೇಳ್ತಾ ಇದ್ದೀರಿ. ಇದು ನೀವು ನಾಗರಿಕರಿಗೆ ಮಾಡುವ ಅಪಮಾನ, ಪ್ರಜೆಗಳಿಗೆ ಮಾಡುವ ಅಪಮಾನ.
ನೀವು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಮೇಲೆಯೇ ನಂಬಿಕೆ ಇರುವುದಿಲ್ಲ. ನಿಮ್ಮ ಕಾನೂನುಗಳು ಪ್ರಜೆಗಳನ್ನು ರಕ್ಷಣೆ ಮಾಡುವುದು, ಪ್ರಜೆಗಳನ್ನು ತೊಂದರೆಯನ್ನು ಕೊಡಬಾರದೆಂದು ಹೇಳುತ್ತವೆ. ಆದರೆ ಮತ್ತೆ ಮತ್ತೆ ನೀವು ಅಪ್ಲಿಕೇಶನ್ಸ್ ಅಂದರೆ ಅರ್ಜಿಗಳನ್ನು ಕರೆಯುವುದು, ವಿನಾಕಾರಣ ನಾಗರಿಕರ ಸಮಯವನ್ನು ಹಾಳು ಮಾಡುವುದು. ಹಿರಿಯ ನಾಗರಿಕರು ಸುಮಾರು 30% ಹಿರಿಯ ನಾಗರಿಕರು ಈ ವಾರ್ಡ್ ಸಮಿತಿಯಲ್ಲಿ ಭಾಗಿಯಾಗಲು ಅರ್ಜಿಗಳನ್ನು ಸಲ್ಲಿಸಿರುತ್ತಾರೆ. ಆದರೆ ಅವರಿಗೆ ದೊಡ್ಡ ಅಪಮಾನವಾಗಿದೆ. 3-4 ಬಾರಿ ಅವರು ಆಗಿರುವುದನ್ನು ಸಹಿಸಿಕೊಂಡಿರುತ್ತಾರೆ. ಇದು ದೊಡ್ಡ ಅಪರಾಧವೆನಿಸುತ್ತದೆ. ಕಾರಣ ಇನ್ನು ಮುಂದೆ ಈ ತಪ್ಪುಗಳನ್ನು ಮಾಡದೆ ಆದಷ್ಟು ಬೇಗನೆ ಇದೇ ಡಿಸೆಂಬರ್ ತಿಂಗಳ GB ಮೀಟಿಂಗ್ನಲ್ಲಿ ನೀವು ಇದನ್ನು ಗಣನೆಗೆ ತೆಗೆದುಕೊಂಡು 2025ರ ಜನವರಿಯಿಂದ ಕಾರ್ಯರೂಪಕ್ಕೆ ತರಲು ಸಹಕರಿಸಬೇಕು. ಹಾಗೂ ಇದಕ್ಕೆ ಮಹಾನಗರ ಪಾಲಿಕೆಯ ಪರ್ಮಿಷನ್ ಅವಶ್ಯಕತೆ ಇರುವುದಿಲ್ಲ. ಇದು ಕಾನೂನಾಗಿರುವುದರಿಂದ ಇದನ್ನು ಯಾರೋ ಕೇಳಲು ನೀವು ಇದು ನೀವಾಗೆ ಡೈರೆಕ್ಟಾಗಿ ಆಯುಕ್ತರೇ ಡೈರೆಕ್ಟಾಗಿ ಇದನ್ನ ಇಂಪ್ಲಿಮೆಂಟ್ ಮಾಡಬಹುದು. ಆ ಧೈರ್ಯವನ್ನು ಯಾಕೆ ಮಾಡುತ್ತಿಲ್ಲ? ಎಲ್ಲ ಶಾಸಕರು ಹೇಳಿರುತ್ತಾರೆ, ಸಚಿವರು ಹೇಳಿರುತ್ತಾರೆ, ಮುಖ್ಯಮಂತ್ರಿಗಳಿಗೂ ಸಹ ಈ ವಿಷಯವನ್ನು ತಲುಪಿಸಿರುತ್ತೇವೆ. DMO ಆಫೀಸ್ಗೂ ಸಹ ಎಲ್ಲ ವಿಷಯಗಳು ತಿಳಿದಿರುತ್ತವೆ. ವಿನಾಕಾರಣ ಸಮಯವನ್ನು ಹಾಳು ಮಾಡದೆ ಆದಷ್ಟು ಬೇಗನೆ ಅಂದರೆ ಜನವರಿಯಿಂದ ವಾರ್ಡ್ ಸಮಿತಿ ಹುಬ್ಬಳ್ಳಿ ಧಾರವಾಡದಲ್ಲಿ ಕಾರ್ಯರೂಪಕ್ಕೆ ಬರಲೇಬೇಕು ಎನ್ನುವುದು ಜನಸಾಮಾನ್ಯರ ಪ್ರಜೆಗಳಿಗೆ ಕೊಡುವ ನೀವು ಪ್ರಜೆಗಳಿಗೆ ಕೊಡುವ ದೊಡ್ಡ ದೊಡ್ಡ ಅವಕಾಶವಾಗಿರುತ್ತದೆ. ಇದರಿಂದ ಪಾಲಿಕೆ ಸದಸ್ಯರಿಗೆ ಹೆಚ್ಚಿನ ಅನುಕೂಲವಿರುತ್ತದೆ ಹಾಗೂ ಅಭಿವೃದ್ಧಿ ಕಾರ್ಯಗಳು ವೇಗದ ರೂಪದಲ್ಲಿ ನಡೆದು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತವೆ. ಆದಷ್ಟು ಬೇಗನೆ ಇದನ್ನು ರಚಿಸಲು ನಿಮ್ಮಲ್ಲಿ ವಿನಂತಿಸುತ್ತೇವೆ. ಧನ್ಯವಾದಗಳು.